ಕಳೆದ ಬಾರಿಯ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಕೂದಲೆಳೆ ಅಂತರದಲ್ಲಿ ಸೋಲು ಅನುಭವಿಸಿದ್ದ ಈ ಬಾರಿ ಮತದಾರರು ಹೆಚ್ಚಿನ ರೀತಿಯ ಒಲವು ತೋರಲಿದ್ದಾರೆ ಎಂಬ ವಿಶ್ವಾಸವಿದೆ ಎಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಭಾನುವಾರ ಪಟ್ಟಣದ ತುಮಕೂರು ರಸ್ತೆಯಲ್ಲಿರುವ ನವನಿಧಿ ಕನ್ವೆನ್ಷನ್ ಹಾಲ್ನಲ್ಲಿ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಬಾರಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕೂದಲೆಳೆ ಅಂತರದಲ್ಲಿ ಸೋಲು ಅನುಭವಿಸಿದ್ದು, ಈ ಬಾರಿ ಮತದಾರರು ಹೆಚ್ಚಿನ ರೀತಿಯಲ್ಲಿ ಒಲವು ತೋರಲಿದ್ದಾರೆ ಎಂದು ವಿಶ್ವಾಸಿಸಿದರು. ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿ, ಹೊಸ ಹೊಸ ಪಿಂಚಣಿ ಯೋಜನೆ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಹಂತದಲ್ಲಿ ಹೋರಾಟ ನಡೆಸಲು ನನ್ನನ್ನು ಗೆಲ್ಲಿಸಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಆಡಳಿತದಲ್ಲಿದ್ದು ಎಲ್ಲೂ ಪಕ್ಷದ ಅಭ್ಯರ್ಥಿ ಆಯ್ಕೆ ಆದರೆ ಶಿಕ್ಷಕರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಲಿದೆ. ಅನುದಾನಿತ ಶಾಲಾ ಕಾಲೇಜುಗಳು ಖಾಲಿ ಹುದ್ದೆಯನ್ನ ಭರ್ತಿ ಮಾಡಲು ಹಿಂದಿನ ಸರ್ಕಾರ ಅವಕಾಶ ನೀಡಲಿಲ್ಲ. ಈಗಿನ ಕಾಂಗ್ರೆಸ್ ಸರ್ಕಾರ ಒಂದು ಹಂತದವರೆಗೂ ಅವಕಾಶ ನೀಡಿದೆ. ಇನ್ನು ಬಾಕಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಅನುವು ಮಾಡಿಕೊಡುವಂತೆ ಸರ್ಕಾರದ ಮೇಲೆ ಒತ್ತಡ ತರಬೇಕಾಗಿದೆ. ಹಿಂದಿನ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಹಲವು ಸಮಸ್ಯೆಗಳನ್ನು ಸೃಷ್ಟಿಸಿದ್ದು ಅವುಗಳನ್ನು ಸರಿಪಡಿಸುವ ಕೆಲಸ ಮಾಡಬೇಕಿದೆ. ಹಾಗಾಗಿ ಶಿಕ್ಷಕರು ಶಿಕ್ಷಣ ಸಂಸ್ಥೆಗಳ ಪರವಾಗಿ ಕೆಲಸ ಮಾಡುವವರನ್ನ ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು. Anil Yadav, NKS TV4 news, Pavagada.
ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರ ತುಂಬೋದು ಆದ್ಯತೆ ಮೇರೆಗೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಈಗ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ನೀವು ತಗೊಳ್ರಿ. ಸರ್ಕಾರ, ನಮ್ಮ ಸ್ನೇಹಿತರು ಒಳ್ಳೆ ಪ್ರಶ್ನೆ ಕೇಳಿದ್ರು, ಸರ್ಕಾರ ಬಂದ ಮೇಲೆ ಎಷ್ಟು ಹುದ್ದೆಗಳನ್ನು ತುಂಬಿದೆ ಒಂದು ವರ್ಷದಲ್ಲಿ, ತುಂಬಲಿಕ್ಕೆ ಎಷ್ಟು ಪ್ರಕ್ರಿಯೆ? KPSC 385 ಹುದ್ದೆಗಳು, 2000 ಹುದ್ದೆಗಳು ಲೈನ್ ಮ್ಯಾನ್ಸು, ಇದನ್ನು ಮೊನ್ನೆ ಈಗ ನೋಟಿಫಿಕೇಶನ್ ಆಗಿದೆ. BBMPಯಲ್ಲಿ ಒಂದು 1500 ಹುದ್ದೆಗಳು, PUCದು 1500 ಹುದ್ದೆಗಳು ಅವ್ರು ಕೋರ್ಟ್ಗೆ ಹೋಗಿದ್ದಾರೆ. ಈ ಥರ ಬಂದ ಮೇಲೆ ವೇಕೆನ್ಸಿ ಇರುವಂಥ ಎಲ್ಲ ಹುದ್ದೆಗಳನ್ನು ತುಂಬುವಂಥ ಪ್ರಕ್ರಿಯೆಗೆ ಚಾಲ್ತಿ ಕೊಟ್ಟಿದ್ದಾರೆ. ಹೌದಲ್ಲ? 10 ವರ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದು 34 ಲಕ್ಷ ಹುದ್ದೆಗಳು ಖಾಲಿ ಇರ್ತವೆ, ತುಂಬುವಂಥ ಪ್ರಕ್ರಿಯೆಗೆ ಚಾಲ್ತಿನೇ ಕೊಡಲಿಲ್ಲ. Because they wanted to do everything privatisation. Privatise ಮಾಡೋದು ಅಷ್ಟೇ ಅವ್ರ ಹುದ್ದೆ, ಪ್ರೈವೇಟ್ ಅವ್ರ ಕೈಗೆ ನಮ್ಮನ್ನೆಲ್ಲ ಕೊಡೋದು ಅಷ್ಟೇ ಆಗಿದೆ ಹೊರತು 10 ವರ್ಷದಲ್ಲಿ 34 ಲಕ್ಷ ಹುದ್ದೆಗಳಿದಾವಲ್ಲ, ಒಂದು ದಿವಸ ಆದ್ರೂ ಯೋಚನೆ ಮಾಡಿದ್ರೆ ನೀವು, ಕೇಂದ್ರದಲ್ಲಿ INDA ಸರ್ಕಾರ ಬರುತ್ತೆ, ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿಗಳು 100ಕ್ಕೆ 100 ಕೈ ಹಿಡಿತವೆ. ಕೈ ಹಿಡಿದ್ರೆ ಹಿಂದೆ ಏನಾಗಿತ್ತು ರಿಸಲ್ಟು ಅದು ಮರುಕಳಿಸ್ತದೆ. ಅದು ಇದೆಲ್ರಿಗೂ ಆಶ್ಚರ್ಯ ಅನಿಸ್ಬೋದು. ನಮ್ಗೆ 18ರಿಂದ 21 ಸ್ಥಾನ ಬರುತ್ತೆ ಅಂತೇಳಿ ನಮ್ಗೆ ಇದೆ. ನಮ್ಮ ಗ್ಯಾರಂಟಿಗಳು 100ಕ್ಕೆ 100 ನಮ್ಮ ಹೆಣ್ಮಕ್ಳು ಓಟ್ ಹಾಕಿದ್ರೆ 25 ಸೀಟ್ ಬಂದ್ರೆ ಆಶ್ಚರ್ಯ ಇಲ್ಲ. ಗ್ಯಾರಂಟಿ ಉಳಿಸುವಂತ ಪರಿಸ್ಥಿತಿಗೆ ತಂದೊಡ್ಡಿದೆ. ಯಾಕೆ ಸ್ವಾಮಿ 18 ವರ್ಷ ಅಧಿಕಾರ ನಿರ್ವಹಿಸಿದ್ರೆ ನೀವು ಕಾಣಲಿಲ್ಲ ಇದು? ಯಾವ್ದಾದ್ರು ಸರ್ಕಾರದಲ್ಲಿ ಒತ್ತಡ ಹಾಕಿದ್ರ ನೀವು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಯಾವ್ದಾದ್ರು ನಾನು ವ್ಯವಸ್ಥೆ ಮಾಡಿದ್ರ? ಮಾಡಿಲ್ಲ. ಹಾಗಾಗಿ ನಿಮ್ ಬದಲಾವಣೆ ಬೇಕು. ನಿಮ್ಮದು ಪೇ ಅನಾಮಲಿ, ವೇತನ ತಾರತಮ್ಯ ಸಿಂಪಲ್ ಇಶ್ಯೂ ಇದು. ಅದ್ರ ಜೊತೆ ಜೊತೆಯಲ್ಲೇ ಬಡ್ತಿ ಹೊಂದಂತ ಶಿಕ್ಷಕರಿಗೆ ಇರೋದ್ರಲ್ಲಿ ವ್ಯತ್ಯಾಸ. ಯಾಕೆ KCSR amendment ತರಕ್ಕೆ ನಿಮ್ಗೆ ಗೊತ್ತಾಗಲ್ವಾ? ಒಂದು KCSR amendment ತಂದು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ಕ್ಯಾಬಿನೆಟ್ಗೆ ಇಟ್ಟು ಅವ್ರು ಮಾಡಿ ತದನಂತರದಲ್ಲಿ ಬರೋವ್ರನ್ನ ರೆಗ್ಯುಲರೈಸ್ ಮಾಡ್ಬೋದಾಗಿತ್ತು.
18 ವರ್ಷ ಅನುಭವದಲ್ಲಿ ನಿಮ್ಗೆ ಏನು ಕಾಣಲೇ ಇಲ್ವಾ ನಮ್ಮ ಶಿಕ್ಷಕರ ಸಮಸ್ಯೆ? ಇವತ್ತು ತಗೊಳ್ರಿ, ಡಿಪ್ಲೊಮಾ ಕಾಲೇಜ್ 100ಕ್ಕೆ 100 ಪ್ರಿನ್ಸಿಪಾಲ್ ಪೋಸ್ಟ್ ಖಾಲಿ ಇದೆ, ನೀವು ಯಾವತ್ತೂ ಸೊಲ್ಲೆತ್ತಿಲ್ಲ. ITI ಕಾಲೇಜಲ್ಲಿ ವೇಕೆನ್ಸಿ ಖಾಲಿ ಇದೆ, ಡಿಪ್ಲೊಮಾ ಕಾಲೇಜಲ್ಲಿ ಪ್ರಭಾರಿ ಆಗ್ತಾರೆ, ಪ್ರಭಾರಿ ಆಗ್ತಾರೆ, ಪ್ರಭಾರಿ ಭತ್ಯೆ ಕೊಡೋದಿಲ್ಲ. ನಿಮ್ಗೆ ವರ್ಗಾವಣೆಯಲ್ಲಿ ಪಾರದರ್ಶಕ ನೀತಿ ತರಕ್ ನಿಮ್ ಕೈಯಲ್ಲಿ ಆಗ್ಲಿಲ್ಲ. 4 ವರ್ಷದಲ್ಲಿ ಗೊಂದಲದ ಆರ್ಡರ್ಗಳು ಮಾಡಿದ್ದೆ ಮಾಡಿದ್ದೆ, ಇಬ್ರಿಬ್ರು ಸಚಿವರು ಗೊಂದಲದ ಆರ್ಡರ್ಗಳು ಮಾಡಿದ್ದೆ, ನಿಮ್ಮನ್ನ ಅತಂತ್ರಕ್ಕೆ ದೂಡಿದ್ರು, ಹೌದಾ ಇಲ್ಲ? PU college ವೇಕೆನ್ಸಿಗಳು ತುಂಬಕ್ ನಿಮ್ ಕೈಯಲ್ಲಿ ಆಗಿಲ್ಲ, ಡಿಗ್ರಿ ಕಾಲೇಜ್ ವೇಕೆನ್ಸಿ ತುಂಬಕ್ಕಾಗಿಲ್ಲ. ಸರ್ಕಾರದಿಂದ ನೀವು ಆದೇಶಗಳು ತರ್ತೀರಾ, ವರ್ಷ ವರ್ಷ ನಾನು ರಿನ್ಯೂವಲ್ ಮಾಡಿಸ್ಬೇಕಂತ. ರಿನ್ಯೂವಲ್ಗೆ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಬೇಕು, PWD certificate ಬೇಕು, RDPR certificate ಬೇಕು ಅಂತೇಳಿ ಇನ್ಸಿಸ್ಟ್ ಮಾಡಿದೀರಾ. 40 ವರ್ಷ ನಾವು ಸೇವೆ ಮಾಡಿರೋರ್ಗೆ ನೀವು ಯಾಕೆ ಇನ್ಸಿಸ್ಟ್ ಮಾಡ್ತೀರಾ? ಹೊಸದಾಗಿ ಕಟ್ಟುವಂತ ಶಿಕ್ಷಣ ಸಂಸ್ಥೆಗಳಿಗೆ ನೀವು ಇನ್ಸಿಸ್ಟ್ ಮಾಡಿ ಒಪ್ಕೊಳ್ತೀವಿ. ಹಾಗಾಗಿ ಎಷ್ಟೋ ಖಾಸಗಿ ಸಂಸ್ಥೆ ಮಾಲೀಕರು ಅತಂತ್ರಕ್ಕೆ ಬಿದ್ದಿದ್ದಾರೆ. ಎಫೆಕ್ಟಿವ್ ಇಲ್ದಿದ್ದಂತ ಸಂದರ್ಭದಲ್ಲಿ ನಿಮಗೆ ಸವಲತ್ತುಗಳು ಕೊಡೋದಕ್ಕೆ ಯಾಕೆ ತಾರತಮ್ಯ? ಯಾಕೆ ನೀವೆಲ್ಲ ಹೋರಾಟ ಮಾಡಲಿಲ್ಲ? ನೀವು ಯಾಕೆ ಅಪ್ಪರ್ ಹೌಸಲ್ಲಿ ಮಾತಾಡಿಲ್ಲ? ಯಾಕೆ ಶಾಸಕರನ್ನ ಸಚಿವರನ್ನೆಲ್ಲ ಜೊತೆಯಲ್ಲಿ ಕೂರಿಸ್ಕೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಪ್ರೆಷರ್ ಹಾಕಿಲ್ಲ? ಇವತ್ತು ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ, ನನಗೆ ಒಂದು ಅವಕಾಶ ಕೊಡಿ. ಬದಲಾವಣೆ ಜಗದ ನಿಯಮ ಆದ್ರೆ ನನಗೆ ಒಂದು ಅವಕಾಶ ಕೊಡಿ, ಈ ತರ ಕೊಡಿ. చూస్తాం ఈడు ఏమో దబ్బేస్తాను అంటూ ఉన్నాడు, ఇంకో ఓటేసిస్తాము ಅಂತೇಳಿ ಒಂದು ಸಲ ನೀವು ನಿರ್ಣಯ ಮಾಡಿ. ಏನ್ ಹೇಳಿ? ಯಾರ್ಯಾರನ್ನ ನೋಡಿದ್ದೀರಾ? ಯಾರ್ಯಾರ ಭಾಷಣಗಳು ನೋಡಿರ್ತೀರಾ? ನನಗೂ ಒಂದೇ ಅವಕಾಶ. ಶ್ರೀನಿವಾಸ ಏನ್ ದಬ್ಬೇಸ್ತಾಳ చూస్తాಮ್ರ, ಈ ಸಲ ಈ ಕೊಟ್ಟಿ ವರ್ಟಿಕಲ್ ಲೈನ್ ಏಸಿ ಒಂದು ಕಾದು ಒಂದು ವರ್ಟಿಕಲ್ ಲೈನ್. ನಾನು ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದಂತ ಹೇಳಲ್ಲ, ಯಾಕಂದ್ರೆ ನಾನು ಒಂದಂತ ಹೇಳಿ ಹಿಂದಗಡೆ ಸೋತೋದೆ. ನಾನು ಒಂದಂತ ನಾವು ಹೇಳಿದಾಗ ಶಿಕ್ಷೆ ತಲೆಯಲ್ಲಿ ಬರೋದೇನು ಒಂದು, ಇಂಗ್ಲಿಷ್ ಒಂದ, ರೋಮನ್ ಒಂದ, ಕನ್ನಡ ಒಂದ ಅಲ್ಲ ತಾನೆ? ಇವು ಮಾಡೇನೆ ಇವತ್ತು ಮಿಸ್ಟೇಕ್ಸ್ ಆಗ್ತಿರೋದಲ್ಲಿ. ಅದಕ್ಕೆ ನಾನೇನ್ ಹೇಳ್ತೇನೆ, ಕ್ರಮ ಸಂಖ್ಯೆ 2 DT Srinivasa bracket ಅಲ್ಲಿ DTS, ಈ ಫೋಟೋ ಮುಂದೆ ಒಂದು ವರ್ಟಿಕಲ್ ಲೈನ್ ಹಾಕ್ರಿ. ಒಂದ್ ಹಾಕ್ರಿ ಅಂತ ನಾನು ಹೇಳಲ್ಲ, ಒಂದು ವರ್ಟಿಕಲ್ ಲೈನ್ ಎಳೀರಿ. ಯಾಕಂದ್ರೆ ಹಿಂದೆ ಪದವೀಧರ ಕ್ಷೇತ್ರಕ್ಕೆ ನಿಂತಾಗ 1,18,300 ಓಟ್ ಇತ್ತು. ನಾನು ಒಂದು ಬರೀರಿ ಒಂದು ಬರೀರಿ ಅಂತ ಹೇಳಿ ಅವ್ರು ಎಷ್ಟು ಚೆನ್ನಾಗಿ ಒಂದು ಬರ್ದಿದ್ರೆ, ಇಂಗ್ಲಿಷ್ ಒಂದು, ಕನ್ನಡ ಒಂದು, ರೋಮನ್ ಒಂದು, ಅದಕ್ಕೊಂದು ಟಿಕ್ಕು, ಅದ್ರ ಪಕ್ಕದಲ್ಲಿ ಒಂದು DTS, ಏನೋ ಅಣ್ಣ ವಿನ್ನು ವಿನ್ನು ಅಂತ ಬರ್ತಿ 6,129 ನನ್ಗೆ ಇನ್ವ್ಯಾಲಿಡ್ ಮಾಡಿ ಫಸ್ಟ್ ಪ್ರಿಫರೆನ್ಷಿಯಲ್ ನಾನು ಹಾಳಾಗೋದೆ. ಗೊತ್ತಾಯ್ತಾ? ಪ್ರೀತಿ ಹೆಚ್ಚಾದ್ರೂ ವಿಷ ಅಂತಾರಲ್ಲ ಹಂಗೆ. ನಾನು ಹೇಳಿಲ್ಲ, ನಾನು ಹೇಳಿದ್ದು ಕರೆಕ್ಟ್, ನನ್ಗೆ ಒಂದಂತ ಕೊಡೋದು, ಅವರು ಕರೆಕ್ಟ್ ಆಗಿ ಒಳಗಡೆ ಪೆನ್ ಇಟ್ಕೊಂಡು ಒಂದು ಅಂತ ಕೊಡೋದು. ಅದ್ರಲ್ಲಿ ನನ್ಗೆ ಒಂದಷ್ಟು ಜನ ಎಷ್ಟು ಜನ ಹೇಳಿದ್ರೆ, ಅಣ್ಣ ರೆಡ್ಡಿ ಕ್ಲಾಸ್ ಸ್ಟಾರ್ ಏಸಿ ನಾನು ಅದನ್ನೇನು ಏಸಿಂದೆ ಅಂದೆ. ಹಂಗಾಯ್ತು. నువ్వు ಸ್ಟಾರ್ ಏಸಿ ನನ್ನ ಸೋಲ್ಪಿಸ್ತೀವಿ ಹೊರತು ಗೆಲ್ಪಿಚಕ್ಕ. ತುಂಬಾ ಜನ ಅಣ್ಣ ತೂಟ್ ಪೆಟ್ಟಿ ನಾನು 15 ಏಸಿಂಡೆ ಸೂಸಿಂಡ ಅವರು ಕೌಂಟಿಂಗ್ ನಾನು. ಅಯ್ಯೋ ನನಗೂ ಗೊತ್ತಿಲ್ಲ, ನನಗೂ ಹೊಸದೇ ಅದು, ಫಸ್ಟ್ ಟೈಮ್ ಅಲ್ಲ ಪ್ರಿಫರೆನ್ಷಿಯಲ್ ವೋಟಿಂಗ್ ನಾನು ಹೋಗಿದ್ದು. ಎಷ್ಟು ಜನ ಈ ತರ ಹೇಳಿದಾಗ ನಾನು ಖುಷಿಯಾಗಿ ಹೋದೆ. ಹೊರಗಡೆ ಬಂದಾಗ ಹತ್ಕೊಂಡ್ ಬಂದೆ, ಅಯ್ಯೋ ಇಲ್ಲಿ ತೂಟ್ ಪೆಟ್ಟಿ ನಾನು ಬಿಟ್ಟೆ.